ನಮಸ್ಕಾರ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟು, ಶೇರು, ಲೈಕು ಮಾಡಿ. ನಮ್ಮ ಏರಿಯಾದಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಗಣೇಶ, ಅದರಲ್ಲೊಂದು ಬಂದು ಕಾಂಗ್ರೆಸ್ ಪಾರ್ಟಿ ಗಣೇಶ. ಆ ಗಣೇಶ ಬಂದು ಹಿಂಗೆ 2000 ರೂಪಾಯಿ ಕೊಡ್ತಾ ಇರೋ ಗಣೇಶ, ಅದನ್ನು ಇಲಿ ಇಸ್ಕೊತಾ ಇರೋ ಪೋಸು, ಅದೊಂದು ಗಣೇಶ. ಇನ್ನೊಂದು ಬಂದು ಫ್ರೀ ಬಸ್ ಗಣೇಶ. ಗಣೇಶ ಬಸ್ ಓಡಿಸ್ತಾ ಇರೋದು, ಇಲ್ಲಿ ಟಿಕೆಟ್ ಕೊಡ್ತಾ ಇರೋದು, ಆ ಗಣೇಶ ಒಂದು. ಇನ್ನೊಂದು ಗಣೇಶ ಬಂದು ಡಿಪ್ಲೊಮೊ ಮಾಡಿರೋರಿಗೆ 3-3 ಸಾವಿರ ರೂಪಾಯಿ ಕೊಡ್ತಾ ಇರೋದು. ಅವ್ರ ಮನೇಲಿ ಕೂತ್ಕೊಂಡಿರೋ ಥರ ಇವರು 3-3 ಸಾವಿರ ರೂಪಾಯಿ ಬ್ಯಾಂಕ್ ಅಕೌಂಟ್ಗೆ ಹಾಕ್ತಾ ಇರೋ ಥರ. ಇನ್ನೊಂದು ಗಣೇಶ ಬಂದು ಮನೆ, ಆ ಮನೆ ಹತ್ರ ಕರೆಂಟದು ಸ್ವಿಚ್ಚು ಏನೋ ಇರುತ್ತೆ, ಅದನ್ನು ಹಿಂಗೆ ಇಟ್ಕೊಂಡು ಆನ್ ಮಾಡ್ತಾ ಇರೋದು, ಫ್ರೀ ಕರೆಂಟ್ ಕೊಡ್ತಾ ಇರೋ ಗಣೇಶ. ಇನ್ನು ಏನೇನು ವಿಚಿತ್ರದ ಗಣೇಶಗಳು ನಾವು ನೋಡಬೇಕು. ಆ ಫ್ರೀ ಬಸ್ಸಲ್ಲಿ ಒಂದೊಂದು ಕಿಟಕಿ ಹತ್ರ ಹೆಣ್ಮಕ್ಳು ಕೂತಿರೋದು. ಈ ಕಿಟಕಿ, ಒಂದೊಂದು ಕಿಟಕಿ ಹತ್ರ ಎರಡೆರಡು ಹೆಣ್ಮಕ್ಳು ಕಾಣಿಸ್ತಾ ಇದ್ದಾರೆ. ಈ ಥರ ಮುಂದೆ ಗಣೇಶ ಕಾಣಿಸ್ತಾ ಇದ್ದಾರೆ, ಹಿಂದೆ ಡೋರಲ್ಲಿ ಇಲಿ ಬ್ಯಾಗ್ ತಗಲಾಕೊಂಡು ಟಿಕೆಟ್ ಕೊಡ್ತಾ ಇರೋ ಥರ ಗಣೇಶ ಕಾಣಿಸ್ತಾ ಇದೆ. ಇನ್ನೊಂದು ಕಡೆ ಫಿಲಿಮ್ ಆ್ಯಕ್ಟ್ರ್ ಗಣೇಶಗಳು, ಫಿಲಿಮ್ ಗಣೇಶ. ಈ ನೊಣ ಮೂವಿ ತೆಲುಗಲ್ಲಿ, ಈಗ ಕನ್ನಡದಲ್ಲಿ ನೊಣ ಮೂವಿ, ಆ ಗಣೇಶ ಒಂದು. ಆ ರೆಕ್ಕೆಗಳು ಹಿಂಗೆ ಬಿಟ್ಕೊಂಡು, ಮೂತಿ ಕೆಂಪಗೆ ಮಾಡಿಕೊಂಡು, ಕೈಯಲ್ಲೊಂದು ಸೂಜಿ ಎತ್ಕೊಂಡು ಹಿಂಗೆ ಚುಚ್ಚುತ್ತಾ ಇರೋ ಥರ, ಅದು ಯಾರನ್ನ ಚುಚ್ಚುತ್ತಾ ಇದೆಯೋ ಗೊತ್ತಿಲ್ಲ. ಆ ಗಣೇಶ ಒಂದು. ಹಿಂದೆ ಎರಡು ರೆಕ್ಕೆಗಳು ಹಿಂಗೆ ಬಾಲಗಳು. ಇನ್ನೊಂದು ಗಣೇಶ ಬಂದು ಬಾಹುಬಲಿ ಗಣೇಶ. ಇಲಿ ಮೇಲೆ ಕಾಲಿಕ್ಕಿ ಹಿಂಗೆ ತಲೆ ಎತ್ತಿ ನೋಡ್ತಾ ಇದೆ, ಕಟ್ಟಪ್ಪ ಅಂತ. ಆ ಪೋಸಲ್ಲಿರೋ ಒಂದು ಗಣೇಶ. ಇನ್ನೊಂದು ಬಂದು KGF Ganesha. ಹಿಂದ್ಗಡೆ ಹಿಂಗೆ ಕತ್ತಿ ಹಿಡ್ಕೊಂಡು ಡುರ್ರ್ ಅಂತ ಇಳ್ಕೊಂಡ್ ಬರ್ತಾ ಇರೋ ಗಣೇಶ, ಇಲ್ಲಿನ ಕಡಿಬೇಕು ಅಂತ ಇರಬಹುದು. ಇನ್ನೊಂದು ಗಣೇಶ ಬಂದು ಕಾಂತಾರ ಮೂವಿ ಗಣೇಶ ಒಂದು, ಅದು ಇವು ಅದೊಂದು ಗಣೇಶ ತಂದಿದ್ದಾರೆ.
ಇನ್ನೊಂದು ಗಣೇಶಕ್ಕೆ ಸ್ಪೈಡರ್ ಮ್ಯಾನ್ ಡ್ರೆಸ್ ಹಾಕ್ಬಿಟ್ಟಿದ್ದಾರೆ. ಸ್ಪೈಡರ್ ಮ್ಯಾನ್ ಡ್ರೆಸ್ ಹಾಕಿರೋ ಗಣೇಶ ಒಂದು ತಂದಿಕ್ಕಿದ್ದಾರೆ. ನಮ್ಮ ಕಾಲದಲ್ಲಿ ಬರೀ ಗಣೇಶ ಇಲಿ ಇರ್ತಾಯಿತ್ತು. ಈಗೆಲ್ಲ ಫಿಲಿಮ್ ಆ್ಯಕ್ಟರ್ಗಳು, ರಾಜಕಾರಣಿಗಳು ಗಣೇಶಗಳಿದೆ. ಇನ್ನು ಯಾವ ಗಣೇಶ ನೋಡಬೇಕು ನಾವು? ಆ ಗಣೇಶ ಹಬ್ಬದ ದಿವಸ DJ ಸೌಂಡ್ಗಳಾಕ್ಬಿಡ್ತಾರೆ ಈ ಕಡೆ ಆ ಕಡೆ. ಸೆಂಟ್ರಲ್ಲಿರೋ ಮನೆಗಳವರು ಫಜೀತಿ ನೋಡಬೇಕು. ನಮಗೆಲ್ಲ ಆವಾಗ ವಿದ್ಯಾ ನೋಟ್ಬುಕ್ಕು, ಪೆನ್ನು, ಪೆನ್ಸಿಲ್ಲು ಗಿಫ್ಟಾಗಿ ಕೊಡ್ತಾಯಿದ್ರು. ಇವಾಗ ಶಾಲು ಹಾಕಿ ಕಪ್ಪುಗಳು ಕೊಡ್ತಾರೆ. ಈ ಗಣೇಶಗಳನ್ನ ತರೋದಕ್ಕೆ ರಾಜಕಾರಣಿಗಳು ಫಿಕ್ಸ್. ಈ ರಾಜಕಾರಣಿ ಇಷ್ಟು ಅಮೌಂಟ್ ಕೊಡಬೇಕು, ಆ ರಾಜಕಾರಣಿ ಅಷ್ಟು ಅಮೌಂಟ್ ಕೊಡಬೇಕು. ಸಪೋಸ್ ಕೊಡಲಿಲ್ಲ ಅಂದರೆ ರಾಜಕಾರಣಿಗಳಿಗೆ ಭಯ, ಎಲ್ಲಿ ಇವ್ರು ನಮ್ಮ ಪಾರ್ಟಿಗೆ ಓಟ್ ಹಾಕೊಲ್ವೋ ಅಂತ. ನಾನು ಒಂದು ಹತ್ರನೂ IAS ಮಾಡಿರೋರು, ಲಾಯರು, ಡಾಕ್ಟ್ರ್ ಗಣೇಶಗಳು ನೋಡಲೇ ಇಲ್ಲ. ಬರೀ ಇಂಥ ಗಣೇಶಗಳನ್ನೇ ನೋಡ್ತಾ ಇದ್ದೀವಿ. ಬುಕ್ ಇಟ್ಕೊಂಡಿರೋ ಗಣೇಶ ಅಂತೂ ಕಾಣಿಸ್ಲಿಲ್ಲ. ಕತ್ತಿ ಇಟ್ಕೊಂಡಿರೋ ಗಣೇಶ, ಸೂಜಿ ಇಟ್ಕೊಂಡಿರೋ ಗಣೇಶ, 2000 ರೂಪಾಯಿ ಕೊಡ್ತಾ ಇರೋ ಗಣೇಶ, ಈ ಥರ ಗಣೇಶಗಳಿದೆ. ಇನ್ನೊಂದು ಕಡೆ ಇನ್ನೊಂದು ಗಣೇಶ, ಈ ಸಲ ಕಪ್ಪು ನಮ್ಮದೇ, RCB Ganesha ಒಂದಿದೆ. ಅದು ಕೊಹ್ಲಿ ಮುಖ ಬಂದು ಗಣೇಶ, ಇನ್ ಬಾಡಿ ಎಲ್ಲ ಕೊಹ್ಲಿದು. RCB Ganesha ಬಂದು ಕೈಯಲ್ಲಿ ಬ್ಯಾಟ್ ಇಟ್ಕೊಂಡಿರೋದು. ಇಲ್ಲಿ ಬಂದು ಬೌಲಿಂಗ್ ಮಾಡ್ತಾ ಇರೋ ಗಣೇಶ.